ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೆಂಡ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat friend. ಏನು 1 BHK flat Rajiv Gandhi ವಸತಿ ನಿಗಮ ಮತ್ತು ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರುವಂಥ 1 BHK flat ಆಗಿರುತ್ತೆ, ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಫ್ರೆಂಡ್. ನಿಮ್ಗೆ ಸಾಕಷ್ಟು ಇದರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ. ಸಾಕಷ್ಟು ವಿಷಯಗಳು ನಿಮಗೆ ತಿಳ್ಕೊಂಡು ನಮ್ಗೆ ಎಷ್ಟು ಉಪಯೋಗ ಆಗುತ್ತೋ ಅಷ್ಟು ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಕಮೆಂಟ್ಗಳಲ್ಲಿ ಕೇಳ್ತಾ ಇದ್ದಾರೆ. ಒಬ್ಬರು ಕೇಳಿದ್ದಾರೆ ಫ್ರೆಂಡ್, ಇಲ್ಲಿ ನಾವು ಹಾಕಿ 1.5 ವರ್ಷ ಆಗಿದೆ ಅಂತೆ ಇವರು ಅರ್ಜಿ ಹಾಕಿ, ಬಟ್ ಕಾರಣಾಂತರದಿಂದ ನಾವು ಫ್ಲ್ಯಾಟ್ ಬುಕ್ ಮಾಡಿಲ್ಲ. ನಮಗೆ 50,000 ಕಟ್ಟಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಳ್ಳಿ ಅಂತ ಮೆಸೇಜ್ ಬಂದಿತ್ತು ಸರ್. ನಾವು ಅಮೌಂಟ್ ಕಟ್ಟಿಲ್ಲ, ಈಗ ನಾವು ಅಮೌಂಟ್ ಕಟ್ಟಿ ಫ್ಲ್ಯಾಟ್ ಬುಕ್ ಮಾಡ್ಬೋದಾ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಫ್ರೆಂಡ್. ಅವರು ನಾವು ತಿಳಿಸೋದಿಷ್ಟೇ, ನೀವು 1.5 ವರ್ಷ ಆಗಿದರೆ ಅದು ರಿಪೀಟ್ ನಿಮಗೆ ಮೆಸೇಜ್ ಬಂದಿರುತ್ತೆ, ಮತ್ತೊಮ್ಮೆ ನೀವು IDFC ಬ್ಯಾಂಕಲ್ಲಿ ಹೋಗಿ ಕಟ್ಟಿ ಅಂತ ಒಂದ್ಸರಿ ಮೆಸೇಜ್ ನೋಡ್ಕೊಳ್ಳಿ. ಯಾಕೆಂದರೆ ಒಂದು ವರ್ಷ 2 ವರ್ಷ ಆದವ್ರಿಗೆ ರೀಸೆಂಟಾಗಿ ಒಂದು 4-5 ತಿಂಗಳು ಹಿಂದೆ ಮತ್ತೆ ಮೆಸೇಜ್ ಮಾಡಿರ್ತಾರೆ. ನೀವು ಖಂಡಿತವಾಗಿ ನೀವು IDFC ಬ್ಯಾಂಕಲ್ಲಿ ನೀವು ಕಟ್ಟಿ, ಖಾಲಿ ಎಲ್ಲಿದ್ದಾವೆ ವಿಸಿಟ್ ಮಾಡಿ, ಮೊದಲು ಖಾಲಿ ವಿಸಿಟ್ ಮಾಡಿ ನಂತರ ನೀವು ಫ್ಲ್ಯಾಟು ಬುಕ್ ಮಾಡ್ಕೋಬೋದು. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಡೌಟ್ ಬಂದರೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಒಂದು ಸರಿ ಭೇಟಿ ಮಾಡಿ, ಅರ್ಜಿ ಸ್ವಲ್ಪ ಚೆಕ್ ಮಾಡಿಸಿ, ಅಥವಾ ನೀವು ನೇರವಾಗಿ ನೀವು ಅಮೌಂಟ್ ಕಟ್ಬೋದು. ಯಾಕೆಂದರೆ ಅಲ್ಲಿ ಅರ್ಜಿ ನಿಮಗೆ ಇರುತ್ತೆ, ಒಂದು ವರ್ಷ, 1-1.5 ವರ್ಷ ಕಾಲ ಇರುತ್ತೆ ನಿಮಗೆ. ಬಟ್ ನಿಮಗೆ ಡೌಟ್ ಏನೇ ಇದ್ದರೆ ನೀವು ಒಂದ್ಸರಿ ಭೇಟಿ ಮಾಡಿ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ, ಆ ಫ್ಲ್ಯಾಟ್ಗಳು ನಿಮಗೆ ಖಾಲಿ ಇರೋ ಜಾಗ ನೋಡಿ ನಿಮಗೆ ಅಮೌಂಟ್ ಕಟ್ಟಿ ಅಂತ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಈ ಸಾಕಷ್ಟು ಜನ ಈಗ ಫ್ಲ್ಯಾಟ್ಗಳು ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿದ್ದಾವೆ, ಎಲ್ಲ ಕೆಲವು ಕಡೆ ಇರ್ಬೋದು, ಆ ಖಾಲಿ ತೋರಿಸ್ತಾ ಇದ್ದಾವೆ. ಬಟ್ ನೀವು ನಿಖರವಾಗಿ ನಿಮ್ಗೆ ಯಾವ ಕ್ಷೇತ್ರ ಬೇಕು ಅಂತ ನೋಡಿ ಹಣ ಕಟ್ಟಿ ಅಂತ ನಿಮಗೆ ತಿಳಿಸ್ತೀನಿ. ಒಟ್ಟಿನಲ್ಲಿ ನೀವು ಹೇಳೋದು ಆ ಪ್ರಕಾರ 1.5 ವರ್ಷ ಆದರೂ ಸಹ ನೀವು 50,000 ಅಮೌಂಟ್ ಕಟ್ಟಿ ಖಾಲಿ ಇರೋ ಕಡೆ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು ಅಂತ ನಾನು ತಿಳಿಸ್ತೀನಿ. ಅದೇ ಥರ 1 ಲಕ್ಷ ರೂಪಾಯಿ ಕಟ್ಟಿರೋ 2 ವರ್ಷದ ಹಿಂದೆನೂ ಸಹ ಏನು ಮೊದಲಿಗೆ 1 ಲಕ್ಷ ಕಟ್ಟಿದ್ವಿ ನಾವು, ಈಗ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ಸಾಕಷ್ಟು ಜನ ಕಳಿಸಿದ್ರು. ಸದ್ಯಕ್ಕೆ 1 ಲಕ್ಷ ರೂಪಾಯಿ ಕಟ್ಟೋರು 50,000 ರೂಪಾಯಿ ಮಾಡಿದ್ದಾರೆ. ನೀವು ಒಂದು ಸಮಯ ವಿಸಿಟ್ ಮಾಡಿ, ನೀವು ನಿಮಗೆ ಅರ್ಜಿ ಚೆಕ್ ಮಾಡಿ 50,000 ಕಟ್ಟಾಗಿದೆ ಪೇ ಮಾಡಿ 50,000 ರೂಪಾಯಿ ಕಟ್ಟಿ ಒಂದು ಸರಿ ನೀವು ಸಹ ವಿಸಿಟ್ ಮಾಡಿ, ಒಂದು ಸರಿ ಏನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಒಂದು ಸರಿ ಭೇಟಿ ಮಾಡಿ, ವಿಸಿಟ್ ಮಾಡಿ, ನೀವು ಅಮೌಂಟ್ ಪೇ ಮಾಡಿ IDF ಬ್ಯಾಂಕಲ್ಲಿ ಅಂತ ನಾನು ತಿಳಿಸ್ತೀನಿ. ಏನೇ ಒಂದು ವಿಷಯ ಅದು ಯಾವುದೇ 1 ವರ್ಷ 2 ವರ್ಷ ಆದವು ಒಂದು ಸ್ವಲ್ಪ ವಿಸಿಟ್ ಮಾಡಿ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.